ಗಜಾನನಂ ಭೂತ ಗಣಾಧಿ ಸೇವಿತಂ ಕಪಿಷ್ಠ ಜಂಬೂಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ. ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ಕೆಲಸ ಕಾರ್ಯಗಳು ಈಗಾಗ್ಲೇ ಆರಂಭ ಆಗಿದೆ. ಇದರ ವೈಶಿಷ್ಟ್ಯತೆ ಏನಂದ್ರೆ, ಎಂಟು ಶತಮಾನಗಳ ಇತಿಹಾಸ ಇರುವಂತಹ ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯಲ್ಲಿ ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೀತಾ ಇದೆ. ಇಲ್ಲಿ ನಾವು ಗಮನಿಸ್ತಾ ಇದೀವಿ, ಆ ಹೊಯ್ಸಳ ಶೈಲಿಯಲ್ಲಿ ಯಾವ ರೀತಿಯಾಗಿ ದೇವಸ್ಥಾನ ನಿರ್ಮಾಣ ಆಗುತ್ತೋ ಅದರ ಒಂದು ಪ್ರಾಕಾರವನ್ನ ನಾವಿಲ್ಲಿ ಗಮನಿಸ್ತಾ ಇದೀವಿ. ಇದರ ಮತ್ತೊಂದು ವಿಶೇಷತೆ ಏನ್ ಗೊತ್ತಾ? ನಾವು ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗ ಗಣೇಶನ ಬೇರೆ ಬೇರೆ ರೂಪದ ಮೂರ್ತಿಗಳನ್ನ ನಾವು ಕಣ್ತುಂಬಿಕೊಳ್ಬಹುದು. ಆದ್ರೆ ಈ ದೇವಸ್ಥಾನದ ಒಂದೇ ಕಡೆ ಮೂವತ್ತೇಳು ಗಣೇಶನ ವಿವಿಧ ಮೂರ್ತಿಗಳನ್ನ ಒಂದೇ ಕಡೆ ನಮಗ್ ನೋಡೋದಕ್ ಸಿಗುತ್ತೆ. ಆ ಎಲ್ಲ ಮೂರ್ತಿಗಳನ್ನ ಇಲ್ಲಿ ಸದ್ಯಕ್ಕೆ ಇಡಮಾಡ್ಲಾಗಿದೆ. ಬನ್ನಿ ಹಾಗಾದ್ರೆ ಆ ಮೂರ್ತಿಗಳು ಯಾವ್ಯಾವುದು, ಆ ಮೂರ್ತಿಗಳನ್ನ ಪೂಜೆ ಮಾಡಿದ್ರೆ ನಮಗೆ ಏನು ಪ್ರಾಪ್ತಿ ಆಗತ್ತೆ ಅನ್ನೋದನ್ನ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ಗಣೇಶನ ಮೊದಲ ಮೂರ್ತಿಯನ್ನ ನೋಡ್ತಾ ಇದೀವಿ, ಬಾಲಗಣಪತಿ. ಬಾಲಗಣಪತಿಯ ಮೂರ್ತಿ ಇದು. ಈತನನ್ನ ಪೂಜೆ ಮಾಡಿದ್ರೆ ಮಕ್ಕಳಿಗೆ ಸಮೃದ್ಧಿ ಪ್ರಾಪ್ತಿ ಆಗತ್ತೆ. ಅದಾದ ಮೇಲೆ ತರುಣ ಗಣಪತಿ, ಎಷ್ಟು ಮುದ್ದಾಗಿದೆ ನೋಡಿ ಮೂರ್ತಿ. ತರುಣ ಗಣಪತಿಯನ್ನ ಪೂಜೆ ಮಾಡಿದ್ರೆ ಕಾರುಣ್ಯ, ಬುದ್ಧಿ ಪ್ರಾಪ್ತಿ ಆಗತ್ತೆ.
ಹೆಸರಿನಲ್ಲೇ ಇದೆ ಭಕ್ತ ಗಣಪತಿ ಅಂತ. ಭಕ್ತರ ರಕ್ಷಣೆಯನ್ನ ಮಾಡೋದೇ ಈ ಭಕ್ತ ಗಣಪತಿಯ ಕೆಲಸ. ವೀರ ಗಣಪತಿ ನೋಡಿದ್ರೇನೆ ಗೊತ್ತಾಗ್ತಾ ಇದೆ, ಕೈಯಲ್ಲಿರುವಂತಹ ಆಯುಧಗಳು ಬಲವೃದ್ಧಿ ಆಗತ್ತೆ. ಈತನನ್ನ ಪೂಜೆ ಮಾಡಿದ್ರೆ ನಮ್ಮ ಬಲ ವೃದ್ಧಿ ಆಗತ್ತೆ. ಮುಂದಿನದ್ದು ಶಕ್ತಿ ಗಣಪತಿ. ಕಾರ್ಯ ಸಾಧನೆಗೆ ಶಕ್ತಿ ಗಣಪತಿಯನ್ನ ಪೂಜೆ ಮಾಡ್ಬೇಕು. ದ್ವಿಜ ಗಣಪತಿ ಜಯ ಸಿದ್ಧಿ ಆಗತ್ತೆ. ನಾವು ಯಾವ್ದಾದ್ರೂ ಕೆಲಸದಲ್ಲಿ ನಮಗೆ ಜಯ ಪ್ರಾಪ್ತಿ ಆಗ್ಬೇಕು ಅಂದ್ರೆ ದ್ವಿಜ ಗಣಪತಿಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಮಗೆ ಜಯ ಸಿಗತ್ತೆ. ನಾವು ಗಮನಿಸಬಹುದು, ನಾಲ್ಕು ದ್ವಿಜ ಗಣಪತಿಯಲ್ಲಿ ನಾಲ್ಕು ಗಣೇಶನ ಮುಖಗಳನ್ನ ನೋಡ್ತಾ ಇದೀವಿ. ಈ ಎಲ್ಲ ಗಣಪತಿಯ ಮೂರ್ತಿಗಳನ್ನ ಒಂದೇ ಜಾಗದಲ್ಲಿ ನಮಗ್ ಕಾಣಕ್ ಸಿಗ್ತಾ ಇರೋದು ನಿಜವಾಗ್ಲೂ ನಮ್ಮ ಪುಣ್ಯ ಅಂತಾನೆ ಹೇಳ್ಬಹುದು. ಸಿದ್ಧಿ ಗಣಪತಿ, ಅಷ್ಟ ಸಿದ್ಧಿ ಪ್ರಾಪ್ತಿ ಆಗತ್ತೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಅಷ್ಟ ಸಿದ್ಧಿ ಪ್ರಾಪ್ತಿ ಆಗತ್ತೆ. ನಾವು ಯಾವುದೇ ಕೆಲಸಗಳಲ್ಲಿ ನಾವು ಜಯವನ್ನ ಸಾಧಿಸ್ಬೇಕು, ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಬಹಳ ಸುಭಿಕ್ಷೆಯಿಂದ ನಡಿಬೇಕು ಅಂತಂದ್ರೆ ಈತನನ್ನ ಪ್ರಾರ್ಥನೆ ಮಾಡ್ಬೇಕು. ಉಚ್ಚಿಷ್ಟ ಗಣಪತಿ, ಗ್ರಾಮ ರಕ್ಷಣೆ, ಒಂದು ಇಡೀ ಗ್ರಾಮವನ್ನ ರಕ್ಷಣೆ ಮಾಡುವಂತಹ ಕಾರ್ಯ ಈ ಉಚ್ಚಿಷ್ಟ ಗಣಪತಿ ಮಾಡ್ತಾನೆ. ಯಾಕಂದ್ರೆ ಎಲ್ಲ ಗ್ರಾಮಗಳಲ್ಲೂ ಒಬ್ಬೊಬ್ಬ ದೇವತೆ ದೈವವನ್ನ ಪೂಜೆ ಮಾಡೋದು ಇದ್ದೇ ಇದೆ. ಈತನನ್ನ ಆ ನಾವು ಮೊರೆ ಹೋದ್ರೆ ಇಡೀ ಗ್ರಾಮವೇ ಸುಖ ಸಮೃದ್ಧಿ ನೆಮ್ಮದಿಯಾಗಿರುತ್ತೆ ಅನ್ನೋದು ಆ ಗ್ರಾಮಸ್ಥರ ನಂಬಿಕೆ. ವಿಘ್ನ ಗಣಪತಿ, ಗಣಪತಿಯನ್ನೇ ನಾವು ವಿಘ್ನ ವಿನಾಯಕ ಅಂತ ಹೇಳಿ ಕರಿತೀವಿ, ವಿಘ್ನ ನಿವಾರಕ ಅಂತ ಹೇಳಿ ಕರಿತೀವಿ. ಯಾವುದೇ ದೇವಸ್ಥಾನದಲ್ಲಿ ಮೊದಲು ಪೂಜೆ ಆರಂಭ ಆಗೋದೇ ಈತನಿಗೆ, ಯಾಕಂದ್ರೆ ಎಲ್ಲಾ ಕೆಲಸ ಕಾರ್ಯಗಳು ಬಹಳ ನಿರ್ವಿಘ್ನವಾಗಿ ನೆರವೇರ್ಬೇಕು ಅಂತ. ಅದೇ ರೀತಿ ವಿಘ್ನ ಗಣಪತಿ ಈತ ವಿಘ್ನ ನಾಶ, ಅಡೆತಡೆಗಳು ಬಂದ್ರೆ ಅದನ್ನೆಲ್ಲ ನಾಶ ಮಾಡಿ ಬಹಳ ನಿರ್ವಿಘ್ನವಾಗಿ ಕೆಲಸ ಕಾರ್ಯಗಳು ನೆರವೇರುವಂತೆ ಮಾಡೋದೇ ಈ ವಿಘ್ನ ಗಣಪತಿ. ಕೇವಲ ಗಣಪತಿ ಮೂರ್ತಿಗಳಷ್ಟೇ ಅಲ್ಲ, ಅದ್ರ ಜೊತೆಗೆ ಧ್ಯಾನ ಶ್ಲೋಕವನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಿರೋದನ್ನ ನಾವು ನೋಡ್ತಾ ಇದೀವಿ. ಆಯಾ ಸಂಬಂಧಪಟ್ಟ ಗಣಪತಿಯ ಮೂರ್ತಿಗಳ ಆ ಧ್ಯಾನ ಮಾಡಿದ್ರೆ, ಆ ಶ್ಲೋಕಗಳನ್ನ ಹೇಳಿದ್ರೆ ನಿಜವಾಗ್ಲೂ ಕೂಡ ತುಂಬಾ ಒಳ್ಳೇದು. ಕ್ಷಿಪ್ರ ಗಣಪತಿ, ಕ್ಷಿಪ್ರ ಅಂತಂದ್ರೆ ಏನು? ಫಾಸ್ಟ್, ವೇಗ ಅಂತ ಹೇಳ್ತೀವಿ. ವೇಗವಾಗಿ ಕಾರ್ಯಸಿದ್ಧಿ ಆಗತ್ತೆ. ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆ ಆಗ್ತಾ ಇದ್ರೆ, ಅಡಚಣೆ ಆಗ್ತಾ ಇದ್ರೆ ಆದಷ್ಟು ಬೇಗ ಆಗ್ಬೇಕು ಅಂತಂದ್ರೆ ಈ ಕ್ಷಿಪ್ರ ಗಣಪತಿಯನ್ನ ಪೂಜೆ ಮಾಡ್ಬೇಕು. ಹೇರಂಬ ಗಣಪತಿ, ಶತ್ರು ನಾಶಕ್ಕೆ, ಶತ್ರುಗಳಿಂದ ನಮ್ಗೆ ಆಗಾಗ ಬಹಳ ತಂಟೆ ತಕರಾರುಗಳಾಗ್ತಾ ಇದ್ರೆ ಶತ್ರುಗಳ ನಾಶ ಆಗ್ಬೇಕು ಅಂತಂದ್ರೆ ಹೇರಂಬ ಗಣಪತಿಯನ್ನ ಪೂಜೆ ಮಾಡ್ಬೇಕು. ಲಕ್ಷ್ಮೀ ಗಣಪತಿ, ಐಶ್ವರ್ಯ ಪ್ರಾಪ್ತಿ ಆಗತ್ತೆ. ಧನ ಧಾನ್ಯ ಸಮೃದ್ಧಿ ಆಗಬೇಕು ಅಂತಂದ್ರೆ ಲಕ್ಷ್ಮೀ ಗಣಪತಿಯನ್ನ ಪೂಜೆ ಮಾಡ್ಬೇಕು.
ಮಹಾಗಣಪತಿ, ಅನೇಕ ಸಿದ್ಧಿಗಳು, ಎಲ್ಲಾ ರೀತಿಯಾದಂತಹ ಸಿದ್ಧಿಗಳನ್ನ ನಾವು ಪಡ್ಕೋಬೇಕು ಅಂತಂದ್ರೆ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಬೇಕು. ವಿಜಯ ಗಣಪತಿ, ಹೆಸರಲ್ಲೇ ವಿಜಯ ಇದೆ, ಯುದ್ಧದಲ್ಲಿ ಜಯ. ಈಗಿನ ಕಾಲದಲ್ಲಿ ಯಾರು ಯುದ್ಧ ಮಾಡೋದಿಲ್ಲ. ನಮ್ದೆಲ್ಲ ಕೆಲಸ ಕಾರ್ಯಗಳು ನಾವೇನಾದ್ರೂ ಅನ್ಕೊಂಡಿದ್ವಿ, ಏನಾದ್ರೂ ಹೋರಾಟ ಸಾಧನೆ ಮಾಡ್ಬೇಕು ಅಂತ ಹೋದಾಗ ಅದ್ರಲ್ಲಿ ಜಯ ಬೇಕು ಅಂತಂದ್ರೆ ವಿಜಯ ಗಣಪತಿಯನ್ನ ಪೂಜೆ ಮಾಡ್ಬೇಕು. ನಾವು ನೋಡ್ತಾ ಇದೀವಿ, ಯಾವುದೇ ಒಂದು ಯುದ್ಧದಲ್ಲಿರ್ಬೋದು, ಕೆಲಸ ಕಾರ್ಯಗಳು ಜಯ ಅಂತ ಸಂದರ್ಭದಲ್ಲಿ ಆನೆ ತನ್ನ ಸೊಂಡಿಲನ್ನ ಎತ್ತಿ ಅದು ಘೀಳಿಟ್ರೆ ಅದು ಒಂದ್ ರೀತಿ ವಿಜಯ ಪತಾಕೆಯ ಸಂದೇಶ ಅಂತ ನಾವು ಅನ್ಕೋತೀವಿ. ಅದನ್ನ ನಾವು ಯುದ್ಧದ ಸಂದರ್ಭದಲ್ಲಿ ಈಗ ಸಿನಿಮಾಗಳಲ್ಲಿ ನೋಡಿರ್ತೀವಿ, ಸೊಂಡಿಲು ಮೇಲಕ್ಕೆತ್ತಿ ಘೀಳಿಡ್ತಾ ಇದೆ ಅಂತಂದ್ರೆ ಜಯ ಗಳಿಸಿದಾಗ ಆ ಒಂದು ಸಂಕೇತವನ್ನ ಈ ಗಣಪತಿಯ ರೂಪದಲ್ಲಿ ನಾವು ಗಮನಿಸ್ತಾ ಇದೀವಿ. ಅದಕ್ಕೆ ಹೇಳ್ತಾ ಇರೋದು ಮೂವತ್ತೇಳು ವಿವಿಧ ಬಗೆಯ ಗಣಪತಿಗಳನ್ನ ಒಂದೇ ಜಾಗದಲ್ಲಿ ಕಣ್ತುಂಬಿಕೊಳ್ತಾ ಇರೋದು ನಿಜಕ್ಕೂ ಕೂಡ ನಮಗೆ ಧನ್ಯತಾ ಭಾವನ ಮೂಡಿಸ್ತಾ ಇದೆ. ಇನ್ನು ನೃತ್ಯ ಗಣಪತಿ, ಕಲೆಗಳಲ್ಲಿ ಪ್ರಾವೀಣ್ಯ, ಬುದ್ಧಿವಂತಿಕೆ, ಯಶಸ್ಸು, ಕಲೆ, ವಿದ್ಯೆ ಎಲ್ಲವನ್ನು ಕೊಡುವ ಏಕೈಕ ದೇವರು ಅಂತಂದ್ರೆ ಅದು ಗಣಪತಿ. ಹಾಗಾಗಿ ಕಲೆಗಳಲ್ಲಿ ಪ್ರಾವೀಣ್ಯ, ಯಾರಾದ್ರೂ ಚಿತ್ರರಂಗ ಇರಬಹುದು ಅಥವಾ ಯಾವುದೇ ಕಲೆ ಇರಬಹುದು, ಚಿತ್ರಕಲೆನೇ ಇರಬಹುದು, ಅಥವಾ ಯಾವುದೇ ಒಂದು ಫೀಲ್ಡ್ ಅಂತ ಏನ್ ಹೇಳ್ತೀವಿ, ಆ ಫೀಲ್ಡ್ ನಲ್ಲಿ ಹೆಸರು ಮಾಡ್ಬೇಕು, ನಮಗೆ ಆ ಉನ್ನತ ಹೆಸರನ್ನ ನಾವು ಸಂಪಾದನೆ ಮಾಡ್ಬೇಕು ಅಂತಂದ್ರೆ ನೃತ್ಯ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜೆ ಮಾಡಿದ್ರೆ ಅದೆಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ. ಊರ್ಧ್ವ ಗಣಪತಿ, ಈ ಗಣಪತಿ ಬಗ್ಗೆ ಇಲ್ಲಿರುವಂತಹ ವಿಚಾರಗಳನ್ನ ಓದಿದ್ರೆ ಗದೆಗಳನ್ನ ತನ್ನ ಕೈಗಳಲ್ಲಿ ಹಿಡಿದಿದ್ದಾನೆ, ಅವನ ದೇಹವು ಚಿನ್ನದ ಬಣ್ಣದಂತೆ ಹಳದಿ ಬಣ್ಣದಿಂದ ಹೊಳಿತಾ ಇದೆ, ಮರತಕ ಬಣ್ಣದಂತಹ ಕಾಂತಿಯಿಂದ ಕೂಡಿರುವ ತೆಳುವಾದ ದೇಹವುಳ್ಳ ತನ್ನ ದೇವಿಯನ್ನ ತನ್ನ ಕೈಯಿಂದ ಆಲಂಗಿಸಿಕೊಂಡಿದ್ದಾನೆ. ಅಂತಹ ಊರ್ಧ್ವ ಗಣಪತಿಯು ನನಗೆ ಶುಭವನ್ನ ಉಂಟು ಮಾಡಲಿ. ಈ ದೇವರನ್ನ ಪೂಜೆ ಮಾಡಿದ್ರೆ ಆಧ್ಯಾತ್ಮಿಕ ದೃಷ್ಟಿ ಏನಿದೆ ಅದು ಬಹಳ ಪ್ರಕಾಶಮಾನವಾಗತ್ತೆ. ಊರ್ಧ್ವ ಗಣಪತಿಯನ್ನ ಪೂಜೆ ಮಾಡಿದ್ರೆ ಆಧ್ಯಾತ್ಮಿಕ ದೃಷ್ಟಿ ಪ್ರಕಾಶಮಾನವಾಗತ್ತೆ. ಕೃತ ಗಣಪತಿ ನಿಜವಾಗ್ಲೂ ನನಗಂತೂ ಬಹಳ ವಿಶೇಷ ಅನ್ನಿಸ್ತಾ ಇದೆ. ಯಾಕಂದ್ರೆ ಈ ಕೃತ ಗಣಪತಿಯನ್ನ ನಾನು ನೋಡೇ ಇಲ್ಲ. ಇದು ಕೃತಾಯುಗದಲ್ಲಿ ಪೂಜೆ ಮಾಡ್ತಾ ಇದ್ದಂತಹ ಗಣೇಶನ ಮೂರ್ತಿ ಇದು. ಯಾಕಂದ್ರೆ ನಾವು ನೋಡ್ತಾ ಇದೀವಿ, ಸಿಂಹಾರೂಢೋ ದಶಭುಜಃ ಕೃತೆ ನಾಮ್ನ ವಿನಾಯಕ ತೇಜೋರೂಪಿ ಮಹಾಕಾಯ ಸರ್ವೇಶಾಂ ವರದೋ ವಸಿ. ಅಂದ್ರೆ ಹತ್ತು ಭುಜಗಳನ್ನ ಗಮನಿಸ್ತಾ ಇದೀವಿ. ಸಿಂಹದ ಮೇಲೆ ಆಸೀನಾಗಿದ್ದಾನೆ ಈ ಗಣಪ. ಕೃತಯುಗದಲ್ಲಿ ಇದ್ದಂತಹ ಗಣೇಶನ ಮೂರ್ತಿಯನ್ನ ನೋಡಿ ನನಗಂತೂ ಬಹಳ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಇಷ್ಟು ಹತ್ತಿರದಿಂದ ನಾನು ನೋಡೇ ಇಲ್ಲ. ತುಂಬಾನೇ ವಿಶೇಷವಾಗಿ ಅನ್ನಿಸ್ತಾ ಇದೆ ನನ್ಗೆ ಈ ಕೃತಗಣಪತಿಯನ್ನ ನೋಡಿ. ತ್ರೇತಾಯುಗ ಗಣಪತಿಯನ್ನ ಬಹಳ ಹತ್ತಿರದಿಂದ ನೋಡ್ತಾ ಇದ್ದೀನಿ. ನೋಡಬಹುದು ಇದರ ವಿಶೇಷತೆ ಷಡ್ಭುಜ, ಆರು ಭುಜಗಳನ್ನ ಈ ತ್ರೇತಾಯುಗದ ಗಣಪತಿ ಹೊಂದಿದ್ದಾನೆ. ಜೊತೆಗೆ ಮಯೂರೇಶ್ವರ ಅಂದ್ರೆ ನವಿಲಿನ ಮೇಲೆ ಆಸೀನಾಗಿದ್ದಾನೆ ತ್ರೇತಾಯುಗದ ಈ ಗಣಪತಿ. ಇದು ದ್ವಾಪರ ಗಣಪತಿ.
ನಾವು ಇಲಿ ಮೇಲೆ ganesha ಆಸೀನ ಆಗಿರೋದನ್ನ, ಆ ಮೂರ್ತಿಯನ್ನ ಗಮನಿಸ್ತಾ ಇದ್ದೀವಿ. ಕೃತಯುಗದಲ್ಲಿ ಸಿಂಹದ ಮೇಲೆ ganesha ಆಸೀನಾಗಿದ್ದ, ತ್ರೇತಾಯುಗದಲ್ಲಿ ನವಿಲಿನ ಮೇಲೆ ಆಸೀನಾಗಿದ್ದ, ದ್ವಾಪರ ಯುಗದಲ್ಲಿ ಇಲಿಯ ಮೇಲೆ ganesha ಆ ಆಸೀನಾಗಿದ್ದಾನೆ. ಮೂಷಿಕ ವಾಹನ ಅಂತ ಹೇಳಿ ಕೂಡ ಕರಿತೀವಿ. ಈಗ ಏನ್ ನಾವು ಪೂಜೆ ಮಾಡ್ತಾ ಇದೀವೋ ಇದೇ ಗಣೇಶನನ್ನ ನಾವು ಪೂಜೆ ಮಾಡ್ತಾ ಇರೋದು. ಹ್ಮ್. ಕಲಿಯುಗ ಗಣಪತಿ ನೋಡಿದ್ರೇನೆ ಗೊತ್ತಾಗ್ತಾ ಇದೆ, ಕುದುರೆಯ ಮೇಲೆ ಇರ್ತಾನೆ ಗಣಪತಿ. ಕಲಿಯುಗದಲ್ಲಿ ಈ ರೀತಿಯಾಗಿ ganesha ಕುದುರೆ ಮೇಲೆ ಇರ್ತಾನೆ, ಈ ಮೂರ್ತಿಯನ್ನ ಪೂಜೆ ಮಾಡ್ತಾರೆ ಅನ್ನೋದಕ್ಕೆ ಇರುವಂತಹ ಐತಿಹ್ಯ ಇದು. ಬಹಳ ವಿಶೇಷವಾಗಿದೆ. ನೀವು ಗಮನಿಸ್ತಾ ಇದ್ದೀರಾ, ಕುದುರೆಯನ್ನ ಇಟ್ಕೊಂಡು ಯಾವ ರೀತಿಯಾಗಿ ganesha ಕುದುರೆ ಮೇಲೆ ಆಸೀನಾಗಿದ್ದಾನೆ. ಬಹಳ ವೀರಾವೇಶದಿಂದ ಹೋಗ್ತಾ ಇರುವಂತಹ ಗಣೇಶನನ್ನ ಇಲ್ಲಿ ನಾವು ಗಮನಿಸ್ತಾ ಇದೀವಿ. ಏಕಾಕ್ಷರ ಗಣಪತಿ ಜ್ಞಾನ ಸಿದ್ಧಿ ಆಗತ್ತೆ. ನಾವು ಜ್ಞಾನವನ್ನ ಸಿದ್ಧಿಸ್ಕೊಳ್ಬೇಕು ಅಂತಂದ್ರೆ ಏಕಾಕ್ಷರ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜಿಸಿದ್ರೆ ಜ್ಞಾನ ವೃದ್ಧಿ ಆಗತ್ತೆ. ವರ ಗಣಪತಿ, ಕೋರಿದ ವರಗಳನ್ನ ಕೊಡುವಂತಹ ಗಣಪತಿ, ಭಕ್ತರ ಇಷ್ಟಾರ್ಥ ಸಿದ್ಧಿ ಆಗುವುದು ಈ ವರಗಣಪತಿಯನ್ನ ಪೂಜೆ ಮಾಡಿದ್ರೆ. ತ್ರಕ್ಷರ ಗಣಪತಿ ಮನಃಶಾಂತಿಗೋಸ್ಕರ. ಜೀವನದಲ್ಲಿ ನಮ್ಗೇನೇ ಇದ್ರೂ ನೆಮ್ಮದಿ ಶಾಂತಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಮನಃಶಾಂತಿ ಬೇಕು ಅಂತಂದ್ರೆ ತ್ರಕ್ಷರ ಗಣಪತಿಯ ಶ್ಲೋಕ ಕೂಡ ಇದೆ. ಧ್ಯಾನ ಶ್ಲೋಕವನ್ನ ಕಣ್ಣು ಮುಚ್ಚಿಕೊಂಡು ಜಪಿಸಿದ್ರೆ ಮನಃಶಾಂತಿ ಲಭಿಸುತ್ತೆ. ಕ್ಷಿಪ್ರ ಪ್ರಸಾದ ಗಣಪತಿ, ಈತನನ್ನ ಪೂಜೆ ಮಾಡಿದ್ರೆ ವಿದ್ಯಾ ಪ್ರಾಪ್ತಿ ಆಗತ್ತೆ. ಅದರಲ್ಲೂ ಹೆಚ್ಚಿನದಾಗಿ ಮಕ್ಕಳು ಕ್ಷಿಪ್ರ ಪ್ರಸಾದ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜೆ ಮಾಡಿದ್ರೆ ನಿಮಗೆ ವಿದ್ಯೆ ಪ್ರಾಪ್ತಿ ಆಗತ್ತೆ. ಹರಿದ್ರಾ ಗಣಪತಿ ಶುಭ ಕಾರ್ಯ ಸಿದ್ಧಿ. ಯಾವುದೇ ಶುಭ ಕಾರ್ಯಗಳಿಗೆ ಕೈ ಹಾಕಿದಾಗ ಅದರಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದ್ರೆ ಹರಿದ್ರಾ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜೆ ಮಾಡ್ಬೇಕು. ಏಕದಂತ ಗಣಪತಿ, ಗಣಪತಿಯನ್ನ ನಾವು ಏಕದಂತ ಅಂತ ಕರಿತೀವಿ. ಯಾಕೆ ಅನ್ನೋ ಒಂದು ಕತೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಏಕದಂತನನ್ನ ಪೂಜೆ ಮಾಡಿದ್ರೆ ವಿವೇಕ ಶಕ್ತಿ ಹೆಚ್ಚಾಗತ್ತೆ. ನಮಗೇನಿದ್ರು ವಿದ್ಯೆಯ ಜೊತೆಗೆ ವಿನಯವೂ ಇದ್ದರೆ ಅರಳಿದ ಹೂವಿಗೆ ಪರಿಮಳವಿದ್ದಂತೆ ಅಂತ ಹೇಳ್ತೀವಿ. ಅದೇ ರೀತಿ ವಿದ್ಯೆ ಜೊತೆಗೆ ನಮಗೆ ವಿವೇಕ ಇರ್ಬೇಕು. ವಿವೇಕ ಇದ್ರೇನೆ ಈ ಜಗತ್ನಲ್ಲಿ ನಾವು ಬದುಕೋದಕ್ಕೆ, ಸಾಧನೆ ಮಾಡೋದಕ್ಕೆ ಸಾಧ್ಯ. ಏಕದಂತ ಗಣಪತಿಯನ್ನ ಪೂಜೆ ಮಾಡಿದ್ರೆ ವಿವೇಕ ಶಕ್ತಿ ಹೆಚ್ಚಾಗತ್ತೆ. ಸೃಷ್ಟಿ ಗಣಪತಿ ಬಹಳ ವಿಶೇಷವಾಗಿದೆ. ಸೊಂಡಿಲನ್ನ ಬಲಗಡೆ ತಿರುಗಿಸಿರುವಂತಹ ಸೃಷ್ಟಿ ಗಣಪತಿ ಈತ. ಕಾಮಜಯ, ನಾವು ಕಾಮ ಅಂತಂದ್ರೆ ಬಹಳ ವಿಚಾರಗಳಿಗೆ ಕಾಮ ಅಂತ ಹೇಳ್ತೀವಿ. ನಾವು ಯಾವ್ದನ್ನ ಇಷ್ಟಪಡ್ತೀವೋ ಅದನ್ನೆಲ್ಲವೂ ಕೂಡ ಜಯಗಳಿಸ್ಬೇಕು. ನಮಗೆ ಮನಸ್ಸಿಗೆ ಉತ್ಸಾಹ, ಉಲ್ಲಾಸ ಅಥವಾ ಒಂದು ಜಯ ಸಿಕ್ಕಾಗಂತಹ ಸಿಗುವ ಮನಃಶಾಂತಿ, ತೃಪ್ತಿ ಅದು ಬೇಕು ಅಂತಂದ್ರೆ ಸೃಷ್ಟಿ ಗಣಪತಿಯನ್ನ ಪೂಜೆ ಮಾಡ್ಬೇಕು.
ಉದ್ದಂಡ ಗಣಪತಿ, ಇತರರನ್ನು ಮೀರಿಸುವ ಪ್ರಜ್ಞೆ. ಇತರರನ್ನ ನಾವು ಮೀರಿಸಿ ಮುಂದೆ ಹೋಗಬೇಕು ಅಂತ ಅಂದ್ರೆ ಉದ್ದಂಡ ಗಣಪತಿಯನ್ನ ಪೂಜೆ ಮಾಡ್ಬೇಕು. ಋಣಮೋಚನ ಗಣಪತಿಯ ವಿಗ್ರಹ ಇದು. ಋಣಬಾಧಾ ನಿವೃತ್ತಿ, ನಾವೇನಾದ್ರೂ ಋಣವನ್ನ ಇಟ್ಕೊಂಡ್ರೆ ಅದರಿಂದ ನಾವು ನಿವೃತ್ತಿ ಹೊಂದಬೇಕು ಅಂದ್ರೆ ಋಣಮೋಚನ ಗಣಪತಿಯ ಧ್ಯಾನ ಮಾಡ್ಬೇಕು, ಪೂಜೆ ಮಾಡ್ಬೇಕು. ಇದು ದುಂಡಿ ಗಣಪತಿಯ ಮೂರ್ತಿ. ಅಂತಃಶತ್ರು ನಾಶ, ನಾವು ಹೊರಗಿನ ಶತ್ರುಗಳನ್ನ ಬೇಕಾದ್ರೆ ನಾಶ ಮಾಡ್ಬೋದು, ಯಾಕಂದ್ರೆ ಕಣ್ಣಿಗೆ ಕಾಣಿಸ್ತಾರೆ, ಯಾರನ್ನ ಯಾರಿಂದ ನಮಗೆ ವಿರೋಧ ಅಥವಾ ಯಾರಿಂದ ನಮಗೆ ತೊಂದರೆ ಅನ್ನೋದು ಕಾಣಿಸುತ್ತೆ, ನಾವು ಅವ್ರನ್ನ ನಾಶ ಮಾಡ್ಕೊಳ್ಬಹುದು. ಆದ್ರೆ ನಮ್ಮ ಒಳಗಿನ ಶತ್ರುನ ನಾಶ ಮಾಡ್ಬೇಕು. ಕಾಮ, ಕ್ರೋಧ, ಮದ, ಮತ್ಸರ, ಮೋಹ ಇವೆಲ್ಲವನ್ನು ಕೂಡ ನಾವು ನಾಶ ಮಾಡ್ಬೇಕು. ನಮ್ಮೊಳಗೆ ನಾವು ಬಹಳ ನೆಮ್ಮದಿಯನ್ನ ಕಾಣಬೇಕು ಅಂದ್ರೆ ದುಂಡಿ ಗಣಪತಿಯನ್ನ ಪೂಜೆ ಮಾಡ್ಬೇಕು. ಇದಂತೂ ನಿಜವಾಗ್ಲೂ ತುಂಬಾ ವಿಶೇಷವಾಗಿದೆ. ದ್ವಿಮುಖ ಗಣಪತಿ, ಹೆಸರಲ್ಲೇ ಇರೋ ಹಾಗೆ ಎರಡು ಮುಖಗಳನ್ನ ನಾವು ಗಮನಿಸ್ತಾ ಇದೀವಿ. ಸುಖ ಪ್ರಾಪ್ತಿ ಆಗತ್ತೆ ಜೀವನದಲ್ಲಿ, ನೆಮ್ಮದಿ, ಶಾಂತಿ, ಸುಖ ಪ್ರಾಪ್ತಿ ಆಗ್ಬೇಕು ಅಂತಂದ್ರೆ ದ್ವಿಮುಖ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜೆ ಮಾಡ್ಬೇಕು. ತ್ರಿಮುಖ ಗಣಪತಿ, ಹೆಸರಲ್ಲೇ ಇರೋ ಹಾಗೆ ಮೂರು ಮುಖಗಳನ್ನ ನಾವು ಗಮನಿಸ್ತಾ ಇದೀವಿ. ತ್ರಿಮುಖ ಗಣಪತಿಯನ್ನ ಪೂಜೆ ಮಾಡಿದ್ರೆ ದತ್ತಾತ್ರೇಯ ಅನುಗ್ರಹ, ದತ್ತನ ಅನುಗ್ರಹ ಆಗ್ಬೇಕು, ಗುರುಗಳ ಅನುಗ್ರಹ ಆಗ್ಬೇಕು ಅಂದ್ರೆ ತ್ರಿಮುಖ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜಿಸ್ಬೇಕು. ಸಿಂಹ ಗಣಪತಿ, ಈ ಮೂರ್ತಿ ಕೂಡ ನೋಡೋದಕ್ಕೆ ವಿಶೇಷವಾಗಿದೆ. ಯಾಕಂದ್ರೆ ಆ ಮುಖ ಸಿಂಹದ ರೀತಿ, ಒಂದ್ ಕಡೆ ಗಣಪ ಇನ್ನೊಂದ್ ಕಡೆ ಸಿಂಹ, ಎರಡನ್ನೂ ಮಿಶ್ರಣ ಮಾಡಿದ್ರೆ ಹೇಗ್ ಬರುತ್ತೋ ಆ ರೀತಿಯಾಗಿ ಈ ಮೂರ್ತಿಯನ್ನ ನಾವು ನೋಡ್ತಾ ಇದ್ದೀವಿ. ದುರ್ಗುಣ ನಾಶ, ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳನ್ನ ನಾಶ ಮಾಡ್ಬೇಕು ಅಂತಂದ್ರೆ ಸಿಂಹ ಗಣಪತಿಯನ್ನ ಭಕ್ತಿ ಭಾವದಿಂದ ಪೂಜೆ ಮಾಡ್ಬೇಕು. ಯೋಗ ಗಣಪತಿ, ಹೆಸರಲ್ಲೇ ಇದೆ, ಯಾವ್ದಾದ್ರು ಯೋಗಗಳು ಪ್ರಾಪ್ತಿ ಆಗ್ಬೇಕು, ಧ್ಯಾನ ಸಿದ್ಧಿ ಆಗ್ಬೇಕು ಅಂದ್ರೆ ಯೋಗ ಗಣಪತಿಯನ್ನ ಪೂಜೆ ಮಾಡ್ಬೇಕು. ದುರ್ಗಾ ಗಣಪತಿ, ಪ್ರಯಾಣ ಕಾಲದಲ್ಲಿ ರಕ್ಷಣೆ. ನಾವು ಬೇರೆ ಬೇರೆ ಕಡೆಗಳಿಗೆ ಪ್ರಯಾಣ ಮಾಡುವಾಗ ನಾವು ಬಹಳ ಆ ಸೇಫ್ ಆಗಿ ತಲುಪಬೇಕು ಅಂತ ಅಂದಾಗ ದುರ್ಗಾ ಗಣಪತಿಯನ್ನ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಯಾವುದೇ ಅಡಚಣೆಗಳಾಗ್ಲಿ ಅವಘಡಗಳಾಗ್ಲಿ ಸಂಭವಿಸೋದಿಲ್ಲ. ಇನ್ನು ಸಂಕಷ್ಟಹರ ಗಣಪತಿ ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ, ಎಲ್ರೂ ಕೂಡ ಸಂಕಷ್ಟಹರ ಗಣಪತಿಯನ್ನ ಪೂಜೆ ಮಾಡ್ತಾರೆ. ಕಷ್ಟ ಪರಿಹಾರ, ನಮ್ಮ ಜೀವನದ ಕಷ್ಟಗಳು ಪರಿಹಾರ ಆಗ್ಬೇಕು, ಕಷ್ಟ ಕಾರ್ಪಣ್ಯಗಳನ್ನ ದೂರ ಇಟ್ಟು ನಮ್ಮ ನೆಮ್ಮದಿಯ ಬದುಕು ನಮ್ಮದಾಗ್ಬೇಕು ಅಂದ್ರೆ ಸಂಕಷ್ಟಹರ ಗಣಪತಿಯನ್ನ ಪೂಜೆ ಮಾಡ್ಬೇಕು.
ಮೂವತ್ತೇಳು ವಿವಿಧ ಬಗೆಯ ganesha ನ ಮೂರ್ತಿಗಳನ್ನ ನೋಡಿದ್ವಿ. ಆ ganesha ನನ್ನ ಪೂಜೆ ಮಾಡಿದ್ರೆ, ಪ್ರಾರ್ಥಿಸಿದ್ರೆ ಏನೆಲ್ಲ ನಮಗೆ ಪ್ರಾಪ್ತಿ ಆಗತ್ತೆ ಅನ್ನೋದನ್ನ ಕೂಡ ನಾನ್ ನಿಮ್ಗೆ ವಿವರಿಸಿ ಹೇಳಿದೆ. ಈ ಏನು ಮೂವತ್ತೇಳು ganesha ನ ಮೂರ್ತಿಗಳಿದೆಯೋ, ಸ್ವಾನಂದ ಗಣಪತಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ, ನಿರ್ಮಾಣ ಕಾರ್ಯ ಅಲ್ಲಿ ನಡೀತಾ ಇದೆ. ಇದೇ ಮೂರ್ತಿಗಳನ್ನ ಆ ನಿ- ನಿರ್ಮಾಣ ಕಾರ್ಯ ಕಂಪ್ಲೀಟ್ ಆದ್ಮೇಲೆ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಲಾಗತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.